ಕರಜಗಿ ಸಂಘದ ವತಿಯಿಂದ ನಸುಕಿನ ಜಾವದ ಶುಭ ಮುಂಜಾನೆ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತು ಹೆಂಗ್ ಹೇಳ್ತಾರ?
ಏನ್ರಿವ ಏನ್ ಹೇಳಿದಾರ ಮಾತಾ?
ಯಾರ್ಯಾರು ಮಾಡುವರು ಯಾರಿಂದಲೇ ಏನಾಗುವುದು, ಯಾರ್ಯಾರು ಮಾಡುವರು ಯಾರಿಂದಲೇ ಏನಾಗುವುದು?
ಹೌದು, ಏನಾಗುದು?
ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದಿದ್ದಾಗ ವಿಧಿ ಗಂಜಿ ಕಾಡಿನಲ್ಲಿ ಬಂದರೆ ಹುಲಿ ತಿನ್ನದೆ ಬಿಡದಯ್ಯ, ಹುಲಿ ಗಂಜಿ ಹುತ್ತಿನಲ್ಲಿ ಸೇರಿದರೆ ಸರ್ಪ ಕಚ್ಚದೆ ಬಿಡದಯ್ಯ, ಸರ್ಪ ಕಂಜಿ ಭವದೊಳ ಬಂದರೆ ನೀ ಮಾಡಿರ್ತಕ್ಕಂಥ ಪಾಪ ನಿನ್ನ ಬೆನ್ನ ಬಿಡದಿದ್ದಯ್ಯ ಚನ್ನ ಮಲ್ಲಿಕಾರ್ಜುನ ಅಂತಕ್ಕಂಥ ಮಾತ
ಹೌದು, ಬೇನ ಬಿಡ್ದಯ್ಯ. ಯಾರು ಹೇಳಿದಾರ ಇವ ಮಾತಾ?
ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಹಾದೇವಿ ಅವರು ಈ ಮಾತು ಹೇಳ್ತಾರೆ.
ಹಾ, ಹೌದೌದ್ರಲ್ಲ.
ಇನ್ನೊಂದ್ ಕಡೆ ಭಕ್ತ ಕನಕದಾಸರು ಒಂದು ಮಾತು ಹೇಳ್ತಾರ, ಅಜ್ಞಾನಿಗಳ ಜೋಡಿ ಸ್ನೇಹ ಮಾಡೋದಕ್ಕಿಂತ ಅಜ್ಞಾನಿಗಳ ಜೋಡಿ ಸ್ನೇಹ ಮಾಡೋದಕ್ಕಿಂತ ಸ್ವಜ್ಞಾನಿಗಳ ಜೋಡಿ ಜಗಳವೇ ಲೇಸು ಅಂತ ಹೇಳಿದರು ಅವರು.
ಏನಂತ್ರಿ? ಹೌದು, ಇದೇ ಮಾತು ಯಾಕೆ ಹೇಳಿದ್ರು?
ತಮ್ಮ ಅಜ್ಞಾನಿ ಅಜ್ಞಾನಿ ಕೂಡಿದರ ನಾಲ್ಕು ಲಟ್ಟಿ ಪೆಟ್ಟಗಳು ಸಿಗ್ತಾವ ಹೊರತಾಗಿ
ಹಾ, ಬುದ್ಧಿ ಅನ್ನೋದು ಬರುದಿಲ್ಲ.
ಅದೇ ಸುಜ್ಞಾನಿ ಜೋಡಿ ಜಗಳ ಮಾಡಿ ನೋಡು, ಆ ಜಗಳಿನ ಮಾತಿನೊಳಗ ಎರಡು ಮಾತುಗಳು ಸಿಗ್ತಾವ, ಎರಡು ತತ್ವದ ನುಡಿಗಳು ಸಿಗ್ತಾವ ಅಂತಕ್ಕಂತ ಮಾತ ಭಕ್ತ ಕನಕದಾಸರು ಹೇಳ್ತಾರ.
ಏನು ಸಿಗ್ತದ ಲಾಭ? ಹೌದೌದ್ರ.
ಅದಕ್ಕೆ ಇರ್ಲಿ, ಚಿಕ್ಕ ಸಭಾ ಇದ್ರು ಸಹಿತ ಬಹಳ ಚೊಕ್ಕಾಗಿ ನನ್ನ ಬಳಗ ಕುಂತದ.
ಏ ಕೂಡ್ಯಾರಲ್ರಿ?
ಆ ನಮ್ಮ ಸರ್ ಅವ್ರು ಏನು ಮಾತಾಡಿದ್ರು ನಾವೇನು ಮಾತಾಡಕಂತೇವಂತಂದ್ರೆ ಎಲ್ಲಾ ದೈವಕ್ಕೂ ಗೊತ್ತ.
ಏ ಕೋನ ಇರ್ಲಿ.
ಆ ಹಾದಿ ಸಂದಿನೊಳಗ ಎರಡನೇ ಸಂದಿಗೆ ಬಂದ ನೇರವಾಗಿ ವಿಷಯ ಕಡೆ ಹೋಗೋದದ ತಮ್ಮ.
ಏ ಹೋಗ್ಲಿ ವಿಷಯ ಕಡೆ.
ಆ ಎರಡನೇ ಸಂದಿನೊಳಗ ಬಂದ ನಮ್ಮ ಸರಜೋಡಿ ಕಲಾವಂತರ ಪ್ರಶ್ನೆ ಕೇಳಿದ್ರು ಏನಂತೇಳಿ, ಬಾಗಿ ಬಂಕಾಪುರ ಸೀಮೆ ಒಳಗ ಹೋಗಿರ್ತಕ್ಕಂತ ಪದಮಗೊಂಡ ಎಷ್ಟು ದಿವಸ ಆದ ಮ್ಯಾಗ ಬಂದು ತಂದೆ ತಾಯಿನ ಕೂಡ್ದ ತಾಯಿ ತಂದೆ ಹೆಂಗ ಕೂನ್ ಹಿಡಿದ್ರು ಅಂತ ಕೇಳಿದ ಕೂಡ್ಲೆ ನಮಗ ತಿಳಿದ ಮಟ್ಟಿಗೆ ಗುರುನಾಥ ಬುದ್ಧಿ ಕೊಟ್ಟ ಮಟ್ಟಿಗೆ ಆ ನಲವತ್ತ ನಾಲ್ಕು ವರ್ಷ ಆದ ಬಳಕ ಆ ಕೂಡಿದ ಅಂತಕ್ಕಂತ ಮಾತನ್ನು ಕೂಡಲೇ ಅದನ್ನ ಅಲ್ಲಗಳದು ಅವ್ರ ಪ್ರಶ್ನೆಗೆ ಉತ್ತರ ಹೇಳಾರ್ತಮ್ಮ.
ಏನಂತವ ಮಾತಾ? ಹಾ ಹೇಳಿದ್ದೇವ ಉತ್ತರ. ಹಾ, ಏನ್ ಹೇಳಿದ್ರು? ಹೇಳ್ಯಾರಲ್ಲ.
ಏನ್ ಹೇಳಿದ್ರು? ಮಡ್ಡಿ ಒಳಗ ಮಡ್ಡಪ್ಪ ಅಂತಕ್ಕಂಥ ಪದಮಗೊಂಡಗ ಮಗ ಹುಟ್ಟ್ಯಾನ, ಆ ಮಡ್ಡಪ್ಪ ಅಂತಕ್ಕಂಥ ಮಡ್ಡ್ಯಾಗ ಹುಟ್ಟ್ಯಾನ ಅಂತೇಳಿ ಮಡ್ಡಪ್ಪ ಅಂತೇಳಿ ಹೆಸರದ.
ಹೌದು
ಅವ ಇಲ್ಲಿ ಬಂದ ಕೂಡಲೇ ಅಪ್ಪನ ಕೂನ ಹೇಳ್ಯಾನ, ನನ್ನ ಮಗನೇ ಅದಾನ ಅಂತೇಳಿ ತಾಯಿ ಅಂದ್ರು. ಅವಾಗ ಊಟ ಮಾಡಿದ್ರು ಹಿಂಗಂದ್ರ ಅವ್ರು.
ಅಂದಾರಲ್ರಿ.
ಯಾಕಪ್ಪ ಅಂತಂದ್ರ ಸರ್ ಅವ್ರು ಹೇಳಿದ್ರು, ಆ ಇದ್ರೊಳಗೆ ಗೊತ್ತಾಗ್ತೈತಿ ನಲವತ್ತೆರಡು ಮಂದಿ ಮಕ್ಕಳು ಸುಳ್ಳಿ ಆಗಿ ಬಿಡ್ತಾರ, ಒಬ್ಬನೇ ಮಗ ಅನ್ನೋದು ಖರೆಯಾಗಿ ಬಿಡ್ತೈತಿ.
ಇರ್ಬೋದು.
ಇರ್ಲಿ, ಆ ತಮಗ ತಿಳಿದ ಮಟ್ಟಿಗೆ ಬುಕ್ಕಿನ ಪ್ರಕಾರವಾಗಿ ಹೇಳ್ಯಾರ, ನಾವು ಹಿರಿಯರು ಹೇಳಿದ ಪ್ರಕಾರ ಅಷ್ಟೇ ಹೇಳಿದೆ.
ಹಾ ಹೌದಲ್ಲ.
ಅದಕ್ಕೆ ಇರ್ಲಿ ತಮ್ಮ.
ಮತ್ತೇನ್ರಿ?
ಇನ್ನು ನಾವೊಂದು ಪ್ರಶ್ನೆ ಕೇಳಿದ್ದೆ.
ಏನು ಕೇಳಿದ್ರಿ ಮಾತ್ ನೀವು?
ಏನು ಪ್ರಶ್ನೆ ಕೇಳಿದ್ದಿಪ್ಪ ಅಂತಂದ್ರ, ಆ ಬೇವರಿಗೆ ಊರ ಗೌಡಿಕೆ ಸಲುವಾಗಿ ಕಾರ್ಮಿಕರಿ ಹರಿಲಾಕ ಹೋದ್ರು, ಅನಿವಾರ್ಯಕ್ಕಾಗಿ ಅವಧೂಗಿಸಿದ ಮುತ್ತೆ ಹಿಂದೆ ಉಳಿದು ಬಿಳ್ಯಾಣಿಸಿದ ಮುತ್ತೆ ಕಾರುಣಿಕರಿ ಹರ್ಕೊಂಡು ಮುಂದೆ ಬಂದ ಕೂಡ್ಲೆ ಕೊಂತುಬಾಯಿ ಆರತಿ ತಗೊಂಡು ಬಂದ, ಆರತಿ ತರದು ತಡ ಮಾಡಿದಳು.
ಏನು? ಹಾ ಹಾ ಹಾ
ಅವಾಗ ಬಿಳ್ಯಾಣಿಸಿದ ಮುತ್ತೆ ಶೆಟ್ಟಿಗೇರಿ ಯಾವಾಗ ನೀ ನನಗ ಆರತಿ ತರ್ಲಕ ತಡ ಮಾಡಿದಿಪ್ಪ ಅಂತಂದ್ರ ನನಗ ಆರತಿ ಬೆಳಗುದು ಬೇಡ, ನೀ ನನ್ನ ಮನಿ ಒಳಗ ಇರುದು ಸಹಿತ ಬ್ಯಾಡ ಅಂತ ತಿಳ್ಕೊಂಡ ಹೆಂಡತಿ ಕೊಂತು ಬಾಯಿಗೆ ಮನಿ ಬಿಟ್ಟು ಹೊರಗ ಕಳಸದ.
ಹೌದು. ಹಾ. ಹೌದು. ಹೌದು.
ಕೊಂತು ಬಾಯಿ ಬಂದು ಬಬಲಾದಿ ಕಾಂತಾರ ಕಂಟಿ ಒಳಗ ಬಂದು ನೆಲ್ಕೊಂಡ್ರು.
ಹೌದೌದಲ್ಲ.
ಅಕ್ಕ ಬೆಳಗಿಲ್ಲಪ್ಪ ಅಂತಂದ್ರ ನಾವು ಬೆಳಗುದಿಲ್ಲತ್ತೆ, ಉಳಿದ ಧರ್ಮರ ಹೆಂಡತಿಯರು ಮನಿ ಒಳಗ ಹೋಗ್ಯಾರ.
ಹೌದು.
ಮತ್ತೆ ಇಲ್ಲಿ ನಾಲ್ಕು ಮಂದಿ ಹೆಣ್ಣು ಮಕ್ಕಳ ಆರತಿ ಬೆಳಗಿಲ್ಲಪ್ಪ ಅಂತಂದ್ರ ಬಿಳಿಯಾಣಿಸಿದ ಮುತ್ಯಾಗ ಗೌಡಿಕೆ ಆಗಬೇಕಾದ್ರ ಅಲ್ಲಿ ಯಾರು ಬಂದ ಆರತಿ ಬೆಳಗಿದ್ರು ಅವ್ರ ಹೆಸರು ಏನಂತ ನಾ ಕೇಳಿದ ಕೂಡ್ಲೆ ಆ ಸರ್ ಅವ್ರ ಪ್ರಶ್ನೆಗೆ ಉತ್ತರ ಹೇಳಿದ್ರ ಅವರು.
ಹೌದು. ಏನ್ ಹೇಳಿದ್ರವ ಸರು? ಏನಂತ ಹೇಳಿವ ಮಾತ?
ಏನ್ ಹೇಳಿದ್ರಪ್ಪ ಅಂತಂದ್ರ ಆ ಕೊಂತುಬಾಯಿ ಏನ ಹೊಂಟಿದಳಲ್ಲ, ಆ ಹೋಗುವಂತ ಸಂದರ್ಭದಾಗ ಹೆಂಡತಿ ಕೊಂತುಬಾಯಿನೇ ಆರತಿ ಬೆಳಗ್ಗೆ ಮನಿ ಬಿಟ್ಟು ಹೊರಗೆ ಹೋಗ್ಯಾಳ.
ಏನು? ಹಾ. ಹಾ.
ಇದು ಮಧುಗೋಣ ಮುತ್ಯಾರ ಬರ್ದಿರ್ತಕ್ಕಂತ ಬುಕ್ ಅಂತಕ್ಕಂತ ಮಾತಂದ್ರಿ.
ಹೌದು.
ಆ ನಾವೇನ ಅಲ್ಲಗಳಿದಿಲ್ಲ, ಇದ್ರ ಇರ್ಬೋದು ಕರೆ ನಿಮ್ಗೆ ಒಂದೇ ಒಂದು ಇದ್ರೊಳಗೆ ಸಂಶಯ ಬಂದಂದ.
ಎತ್ತರ ಇರ್ಬೋದಲ್ಲ. ಏನವ ನಿಮ್ಮ ಸಮಸ್ಯೆ?
ಹೆಂಡತಿ ಕೊಂತುಬಾಯಿ ಆರತಿ ಬೆಳಗ್ಗೆ ಹೋಗ್ಯಾಳ.
ಹಾ, ಹೋಗ್ಯಾಳಲ್ಲ.
ಆರತಿ ಈಗ ಸದ್ಯ ನೋಡ್ರಿ, ಹಿಂದಕ್ಕೆ ಏನಾರೇ ಆಗಿತ್ತಪ್ಪ ಅಂತಂದ್ರೆ ಇನ್ನೂವರೆಗೂ ಅದು ನಡ್ಕೋತ ಬರ್ತದ.
ಹೌದ್ ಮತ್ತ.
ಹಿಂದಕ್ಕೆ ತಂಗಿದ್ಯಾರ ಅಣ್ಣಗಳಿಗೆ ಯಾರು ಅಲ್ಲೇ ತಂಗಿ ಆಗಿರ್ತಕ್ಕಂತ ಯಾರು?
ಹೌದ್. ಯಾರು?
ರೇವಕಾದೇವಿ.
ಹೌದು.
ದೀಪಾವಳಿ ಹಬ್ಬದ ದಿವಸ ನಾಲ್ಕು ಮಂದಿ ಧರ್ಮರಿಗೆ ಅಣ್ಣಗಳಿಗೆ ಆರತಿ ಬೆಳಗ್ಯಾರ.
ಹೌದ್ ಹೌದಲ್ಲ.
ತಂಗಿ ದೀಪಾವಳಿಗೆ ಆರತಿ ಬೆಳಗ್ಯಾಳ ಇನ್ನೂವರೆಗೂ ಅದು ಚಾರ್ಜ ಅಣ್ಣವ್ರ ಏನಪ್ಪಾ ಅಂತಂದ್ರ ಅಣ್ಣಗಳಿಗೆ ತಂಗಿಗಳ ಚಾರ್ಜ ಆರತಿ ಬೆಳಗು ಚಾರ್ಜ ಇನ್ನೂವರೆಗೂ ಅದು.
ಇನ್ನಾದ್ರೂ ಉಳಿದದು ಹೌದ್.
ಮತ್ತೆ ಹೆಂಡತಿ ಕಾರುಣಿ ಕರಿ ಹರ್ಕೊಂಡು ಬಂದ ಕೂಡಲೇ ಆರತಿ ಬೆಳಗಳಪ್ಪ ಅಂತಂದ್ರ ಈಗ ಸದ್ದ ಬಿಳಿಯಾಣಿ ಸಿದ್ಧ ಮುತ್ಯ ಯಾವುದೇ ಭಕ್ತರ ಮನೆಗೆ ಹೋಗ್ಬೇಕಾದ್ರ, ಪಲ್ಲಕ್ಕಿ ಗುಡಿಗೆ ಹೋಗ್ಬೇಕಾದ್ರ, ಭೇಟಿಗೆ ಹೋಗ್ಬೇಕಾದ್ರ ಪಲ್ಲಕ್ಕಿ ಹೋಯ್ತಪ್ಪ ಅಂತಂದ್ರ ಆರತಿ ನಿವಾಳಿಸಿ ಹೆಚ್ಚು ಕಡೆ ಒಂದ್ ಹೆಚ್ಚು ಕಡೆ ಒಂದ್ ಇಡ್ತಾರ.
ಹ್ಮ್. ಹೌದ್. ಏ, ಇರ್ತಾರಲ್ಲ.
ಮತ್ತೆ ಬಿಳಿಯಾಣಿ ಸಿದ್ಧ ಮುತ್ಯಾಗ ಕೊಂತುಬಾಯಿ ಆರತಿ ಬೆಳಗಳಪ್ಪ ಅಂತಂದ್ರ ಈಗ ಸದ್ಯ ಬೇವೂರಿ ಗ್ರಾಮದೊಳಗೆ ಬಿಳಿಯಾಣಿ ಸಿದ್ಧ ಮುತ್ಯಾಗ ಆರತಿ ಬೆಳಗುದಿಲ್ಲ.
ಹೌದ್. ಹಾ.
ಆರತಿ ಅವಾಗ ಬೆಳಗಳಪ್ಪ ಅಂತಂದ್ರ ಈಗ ಸದ್ಯ ಯಾಕೆ ಬೆಳಗುದಿಲ್ಲ? ಅದ್ರ ಕೂನ್ ಉಳಿಬೇಕಾಗಿತ್ತು, ಯಾಕೆ ಉಳದಿಲ್ಲ?
ಏ, ಬೇಕಾಗಿತ್ತಲ್ಲ ಅಲ್ಲಿ ಮತ್ತ.
ಬಿಳಿಯಾಣಿ ಸಿದ್ಧ ಮುತ್ಯ ಕೊಂತುಬಾಯಿ ಆರತಿ ಬೆಳಗಳ ಅವಾಗ ಹೆಂಗ ಯಾರಪ್ಪ ಅಂತಂದ್ರ
ಹೌದು. ಜರ ಶಾಂತ.
ಯಾರಪ್ಪ ಅಂತಂದ್ರ ತಮ್ಮ ಹೆಂಗ ತಂಗಿ ರೇವಕಾದೇವಿ ದೀಪಾವಳಿಗೆ ಬೆಳಗು ಕೂನ್ ಉಳ್ದದ ನೋಡು, ಹಂಗ ಹೆಂಡತಿ ಬೆಳಗಳಪ್ಪ ಅಂತಂದ್ರ ಈಗ ಬಿಳಿಯಾಣಿ ಸಿದ್ಧ ಮುತ್ಯಾಗ ಆರತಿ ಬೆಳಗು ಕೂನ್ ಯಾಕಿಲ್ಲ?
ಯಾರು? ಹೌದ್. ಹ್ಮ್, ಯಾಕಿಲ್ಲ?
ಅವಾಗ ಬೆಳಗಿಲ್ಲಪ್ಪ ಅಂತಂದ್ರ ಈಗ ಬೆಳಗಬೇಕು ಬಿಳಿಯಾಣಿ ಸಿದ್ಧ ಮುತ್ಯಾಗ ಆರತಿ.
ಮತ್ತ ಇನ್ನ ಇರ್ಬೇಕಲ್ಲ ಬಾಬಾ ಅಲ್ಲಿ.
ಈಗ ಸದ್ಯ ಅಲ್ಲಿ ಹೋಗಿ ನೋಡಿದ್ರು ಕೂನ್ ಸಿಗೋದಿಲ್ಲ. ನಿಮ್ಮ ಮಾತಿ ಒಪ್ಕೊಂಡಿನ ಖರೆ ನಾನು, ಅಲ್ಲಿ ಯಾಕೆ ಬೆಳಗುದಿಲ್ಲ ನೀವು ಮುಂದಿನ ಸಂಧಿ ಹೇಳ್ಬೇಕು.
ಹೌದ್. ಹ್ಮ್, ಯಾಕೆ ಬೆಳೆಯಾರ ಅಲ್ಲಿ?
ಅದಕ್ಕೆ ಇರ್ಲಿ ತಮ್ಮ, ಮುಂದಿನ ಸಂಧಿ ಯಾಕೆ ಬೆಳಗುದಿಲ್ಲ ಅಂತಕ್ಕಂಥದ್ದು ಹೇಳ್ತಾರ.
ಹೌದ್. ಹೌದ್.
ಅದಕ್ಕೆ ಇರ್ಲಿ, ಇನ್ನೊಂದು ಪ್ರಶ್ನೆ ಕೇಳ್ಯಾರ ಹೊಳ್ಳೆಯವರು.
ಏನ್ ಕೇಳ್ಯಾರ?
ಏನ್ ಕೇಳ್ತಾರಪ್ಪ ಅಂತಂದ್ರ ಆ ಬೀರದೇವರ ಮತ್ತು ಬರಮದೇವರಿಗೆ ಶಿವದಾರ ಅದ, ಪರಮಾತ್ಮಗೂ ಶಿವದಾರ ಅದ.
ಏನದು? ಹ್ಮ್. ಹೌದಲ್ಲ.
ಆ ಪರಮಾತ್ಮಗೆ ಶಿವದಾರ ಯಾರ ತಂದ ಹಾಕಿದ್ರು ಅಂತ ಹಿಂಗ್ ಕೇಳ್ಯಾರ ಅವ್ರು.
ಯಾರು ತಂದು ಹಾಕಿದ್ರು?
ಯಾರ್ ತಂದ ಹಾಕಿದ್ರು ಅಂತ ಕೇಳ್ಯಾರ.
ಹೌದು.
ಇದಕ್ಕೆ ನಮಗ ತಿಳಿದ ಮಟ್ಟಿಗೆ ಗುರುನಾಥ ಬುದ್ಧಿ ಕೊಟ್ಟ ಮಟ್ಟಿಗೆ ಏನೈತಿಪ್ಪ ಅಂತಂದ್ರ ಆ ಪರಮಾತ್ಮನ ಪಟ್ಟಗಡಿಸುವಂತ ಟೈಮ್ದೊಳಗ ಬ್ರಹ್ಮ ವಿಷ್ಣು ಮಹೇಶ್ವರ ನಾರದ ಮುನಿಗಳು ಕೂಡಿಕೊಂಡು ಮೂರು ಕಂಬಳಿಯನ್ನ ನೇಯ್ದ್ರು ಋಷಿ ಮುನಿಗಳ ರೋಮದಿಂದ.
ಯಾರು ಹಾಕಿದ್ರವ? ಏನು? ಹಾ. ಹೌದು.
ಹೋಮಗಂಬಳಿ, ನೇಮಗಂಬಳಿ, ಮಲ್ಲಗಂಬಳಿ ಅಂತಕ್ಕಂಥದ್ದು ನೇಯ್ದರು.
ಹೌದು.
ಅಲ್ಲಿ ಪಟ್ಟಗಡಿಸುವಂತ ಪರಮಾತ್ಮನ ಪಟ್ಟಗಡಿಸುವಂತ ಸಂದರ್ಭದಾಗ ಆ ಯಾರಪ್ಪ ಅಂತಂದ್ರ ಬ್ರಹ್ಮ ವಿಷ್ಣು ಮಹೇಶ್ವರ ನಾರದ ಮುನಿಗಳ ಕೂಡಿಕೊಂಡು ಪಟ್ಟಗಡಿಸುವಂತ ಸಂದರ್ಭದಾಗ ಅಲ್ಲಿ ಶಿವದಾರ ಹಾಕ್ಯಾರ ಅಂತಕ್ಕಂಥ ನಮಗ್ ತಿಳಿದ.
ಹೌದಾ? ಹಾ. ಹೌದಲ್ಲ.
ಯಾಕಪ್ಪ ಅಂತಂದ್ರ ಶಿವದಾರ ಹಾಕಿ ಅಲ್ಲಿ ಕಂಬಳಿ ಹೊಚ್ಚಾರ.
ಹೌದು. ಹೌದು.
ಇಷ್ಟು ನಿಮ್ಮ ಪ್ರಶ್ನೆಗೆ ಉತ್ತರ.
ಹೌದು.
ಮತ್ತು ಇದನ್ನ ಬಿಟ್ಟು ಯಾವ್ದಾರ ಇತ್ತಪ್ಪ ಅಂತಂದ್ರ ನೀವು ಹೇಳ್ಬಹುದು.
ಹೌದು.
ಅದಕ್ಕೆ ಇರ್ಲಿ, ಅದೇ ಪರಮಾತ್ಮನದಿಂದ ಆ ಯಾರಿಗಪ್ಪ ಅಂತಂದ್ರ ಪರಮಾತ್ಮನ ಶಿವನ ವರವಿಂದ ಬರಮದೇವ್ರ ಅಂತ ಹೇಳ್ತಾರ.
ಹಾ ಹೌದು.
ಬರಮದೇವರದಿಂದ ಬೀರದೇವ್ರ, ಇವನು ಶಿವನ ವರವಿನ ಕಂದನೆ ಅದಾನ.
ಹೌದು.
ಅವ್ರದಿಂದ ಇವ್ರಿಗೆ ಬಂದದ.
ಹೌದು.
ಇಷ್ಟು ನಿಮ್ ಪ್ರಶ್ನೆಗೆ ಉತ್ತರ. ಇದನ್ನ ಬಿಟ್ಟು ಯಾವ್ದಾರ ಇತ್ತಪ್ಪ ಅಂತಂದ್ರ ನೀವು ಹೇಳ್ಬೋದು.
ಹೇಳಿಲ್ಲ. ಹೌದು.
ಅದಕ್ಕೆ ಇರ್ಲಿ ತಮ್ಮ.
ಹೇಳ್ರಿ.
ಇನ್ನು ನಾವೊಂದು ಸಣ್ಣ ಪ್ರಶ್ನೆ ಕೇಳ್ಬೇಕಾಗ್ಯದ.
ಏನ್ ಕೇಳ್ತೀರಿ ನೀವು?
ಏನ್ ಪ್ರಶ್ನೆ ಕೇಳೋದೈತಿಪ್ಪ ಅಂತಂದ್ರ ಅಷ್ಟೇ ಸಣ್ಣದೈತಿ, ಸಂಶಯ ಬಂದು ಕೇಳೋದದ.
ಏನದು? ಹಾ, ಹೇಳ್ರಲ್ಲ. ಕೇಳ.
ಆ ಅಮೋಘ ಮುತ್ಯನ ನಾಲ್ಕು ಮಂದಿ ವರವಿನ ಮಕ್ಕಳೊಳಗ ಒಬ್ಬಾಕಿ ಹೆಣ್ಣು ಮಗಳದಾಳ ರೇವಕಾದೇವಿ.
ಹ್ಞೂ, ಅದಾಳಲ್ಲ.
ಅವ್ರ ಹೊಟ್ಟಿದಿಂದ ಇಪ್ಪತ್ತೊಂದು ಮಂದಿ ಹುಟ್ಟ್ಯಾರ. ಅದ್ರೊಳಗ ಒಬ್ಬಾಕಿ ಹೆಣ್ಣು ಮಗಳದಾಳ ಗುಬ್ಬೆ ಹೋದಾಳ.
ಹೌದು.
ಇಪ್ಪತ್ತೊಂದು ಮಂದಿದಿಂದ ನೂರ ಒಂದ್ ಮಂದಿ ಹುಟ್ಟ್ಯಾರ. ನೂರ ಒಂದ್ ಮಂದಿದಿಂದ ಸಾವಿರದ ಏಳ್ನೂರ ಸಿದ್ರು ಹುಟ್ಟ್ಯಾರ.
ಹಾ.
ನಾಲ್ಕು ಮಂದಿ ಒಳಗು ಹೆಣ್ಣು ಮಗಳದಾಳ, ಇಪ್ಪತ್ತೊಂದು ಮಂದಿ ಒಳಗು ಹೆಣ್ಣು ಮಗಳದಾಳ.
ಹೌದು.
ಮತ್ತು ನೂರ ಒಂದು ಮಂದಿ ಒಳಗ ಹೆಣ್ಣು ಮಕ್ಕಳು ಅದಾರೋ ಅಥವಾ ಇಲ್ಲ?
ಅದಾರಂದ್ರ?
ಅದಾರಂದ್ರ ಯಾರದಾರ, ಅವ್ರ ಹೆಸರೇನು?
ಇಲ್ಲಂದ್ರ?
ಮತ್ತು ಇಲ್ಲಪ್ಪ ಅಂತಂದ್ರೆ ಯಾಕಿಲ್ಲ? ಹೆಣ್ಣು ಮಕ್ಕಳು ನೂರ ಒಂದು ಮಂದಿ ಒಳಗೆ ಇಲ್ಲ ಅಂದ್ರ ಅವ್ರಿಗೆ ಏನು ಶ್ರಾಪ ಆಗಿತ್ತು
ಅನ್ನುವಂಥದ್ದು ಹೇಳ್ತಾರ ಸರ್.
ಇದೊಂದು ಪ್ರಶ್ನೆ ಐತಿ.
ಹೌದು.
ಹೇಳ್ತಾರಂತಕ್ಕಂತ ಆಸ್ಮಿಸ್ವಟ್ಟಿ ಇಟ್ಟುಕೊಂಡ ಈಗ ಬಾಳ್ಯಾನು ಮಾತಾಡಲಾರ್ದ ಯಥಾ ಪ್ರಕಾರವನ್ನು ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡು.
ಹೌದು.